Experience is such a warm welcome. Uh, I'm so excited to be here to share some knowledge and also to have some fun with the students. And I can't wait for this workshop to start.
To see the evolution of N I F and see all the amazing students and talented work, and I'm really excited for what's going to come next.
I'm very happy that we are associated with New York Institute of Fashion now, and today we have launched with the faculties of uh, New York and U K faculties. They have come all the way from New York and London, England to uh, launch our uh, institute, New York Institute of Fashion. So from now onwards, our institute is New York Institute of Fashion. And I welcome Emma and Carla for taking a beautiful workshop for the students. Thank you.
Vinutha Sandeep, ನಾನಿಲ್ಲಿ ಎನ್ I F institute ನಲ್ಲಿ ಫ್ಯಾಕಲ್ಟಿ ಆಗಿದ್ದೀನಿ. ಇದು ಮೊದಲು ನಮ್ಮ institute I N I F D ಅಂತ ಹೆಸರಿತ್ತು. ಇವಾಗ ಅದು ಚೇಂಜ್ ಆಗಿ ಎನ್ I F ಅಂತ ಆಗಿದೆ. So that is New York Institute of Fashion. So ಇವಾಗ ಇಲ್ಲಿ ಮೇನ್ ಇವತ್ತು ನಡೀತಾ ಇರೋದು, ಅಲ್ಲಿದ ಎರಡು ಫ್ಯಾಕಲ್ಟಿಗಳು ಇಲ್ಲಿ ಬಂದಿದ್ದಾರೆ. ಒಬ್ರು ನ್ಯೂಯಾರ್ಕ್ ಇಂದ, ಒಬ್ರು ಲಂಡನ್ ಇಂದ. ಸೊ ಅವ್ರು ಇವತ್ತು ವರ್ಕ್ಶಾಪ್, ಸ್ಪೆಷಲ್ ವರ್ಕ್ಶಾಪ್ ಕೊಡ್ತಾ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ಗೆ. ಅಲ್ಲಿದ್ ಮಾಹಿತಿ, ಅಲ್ಲಿದ್ ಫ್ಯಾಷನ್ ಏನು, ಅಲ್ಲಿಂದ ಏನೇನು ನಾವು ತಗೋಬಹುದಂತ. ನಮ್ಮ ಸ್ಟೂಡೆಂಟ್ಸ್ ಆಲ್ರೆಡಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಬಟ್ ಔಟ್ಸೈಡ್ ನಾಲೆಜ್ ಬರೋದು ಚೆನ್ನಾಗಿರುತ್ತೆ ಅಂತ ಅವ್ರು ನಮ್ಗೆ ಸ್ವಲ್ಪ ವರ್ಕ್ಶಾಪ್ ಕೊಡಕ್ ಬಂದಿದ್ದಾರೆ. ಇವತ್ತು ಸ್ವಲ್ಪ ಸಣ್ಣ ಫ್ಯಾಷನ್ ಶೋ ತೋರಿಸಿದ್ವಿ ನಮ್ಮ ಇಲ್ಲಿದ್ ಏನಂತೀರಿ ಕಲ್ಚರ್ ಬಗ್ಗೆ. ಸೊ ಅವ್ರಿಗೆ ತುಂಬಾ ಇಷ್ಟ ಆಯ್ತು ಅದು. ಆ್ಯಂಡ್ ಇವಾಗ ವರ್ಕ್ಶಾಪ್ ಕೂಡ ನಡೀತಾ ಇದೆ. ಎಲ್ಲ ಸ್ಟೂಡೆಂಟ್ಸ್ ತುಂಬಾ ಖುಷಿ ಇದೆ.
ಅವ್ರಿಗೆ ಏನಂದ್ರೆ ಈಗ ಖುಷಿ ಪಟ್ರೆ ಏನಂದ್ರೆ?
ಹಾ, ಅವರು ಅವ್ರಿಗೂ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಎಂಬ್ರಾಯ್ಡ್ರಿ ಅವೆಲ್ಲ ಅಲ್ಲಿ ಕಾಮನ್ ಇಲ್ಲ ಅಲ್ಲ. ಸೊ ಅದನ್ನ ನೋಡ್ಬಿಟ್ಟು ನಮ್ಮ ಬಟ್ಟೆಗಳು, ಇಲ್ಲಿ ಕಲರ್ಸು ಅವ್ರಿಗೆ ತುಂಬಾ ಇಷ್ಟ ಆಯ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನುತಾ ಸಂದೀಪ್. ನಾವಿಲ್ಲಿ ಫ್ಯಾಕಲ್ಟಿ ಆಗಿದ್ದೀವಿ.
ಎಷ್ಟು?
ನನ್ನ ಹೆಸರು ರಿಯಾಜ್.
ನನ್ನ ಹೆಸರು ಭೂಮಿಕಾ. ನಾವು ಮೈಸೂರು ಅರಮನೆ ಇನ್ಸ್ಪಿರೇಷನ್ ಆಗಿ ತಗೊಂಡು ಗಾರ್ಮೆಂಟ್ಸ್ನ ರೆಡಿ ಮಾಡೀವಿ. ಆ, ಮೈಸೂರು ಪ್ಯಾಲೇಸ್ ಇಂದ ಅಂದ್ರೆ ಎಲ್ಲಾರ್ಗು ಏನ್ ಮೈಂಡ್ ಒಳಗ್ ಬರ್ತೈತಿ, ಅಂಬಾರಿ ಅರಮನೆದಷ್ಟ ಅಂತ ತಿಳ್ಕೊಂಡಿರ್ತಾರ. ನಾವ್ ಅದನ್ನ ಹೊರತಾಗಿ ಮೈಸೂರ್ ಅರಮನೆ ಒಳಗ್ ಏನೈತಲ್ಲ, ಅದ್ರೊಳಗ್ ಏನ್ ಡಿಸೈನ್ಸ್ ಮಾಡ್ಯಾರಲ್ಲ ಹಳೇ ಕಾಲದ, ಅದ್ರಾಗಿನ ಕಲರ್ಸು ಮತ್ತ ಅದ್ರಾಗಿನ ಡಿಸೈನ್ಸ್ ತಗೊಂಡು ಡ್ರೆಸ್ ಮೇಲೆ ಹಿಂಗುನು ಬರ್ಬೋದು ಅಂತ ಹೇಳಿ ರೆಡಿ ಮಾಡೀವಿ. ಅದ್ರೊಳಗ್ ಒಂದ್ ಮೂರ್ ಅರ್ಬಿ ನಾವಿಲ್ಲಿ ಇಟ್ಟೀವಿ. ಇದೆಲ್ಲ full hand work, zardozi work ಅಂತಾರ. ಇದು ಬಹಳ ಫುಲ್ ಎಲ್ಲಾ ವರ್ಕು ಆಗಿದ್ದೆ ಹ್ಯಾಂಡ್ ವರ್ಕ್, ಕೈಯಿಂದಾನ ಮಾಡಿದ್ದಿಷ್ಟು. ಅದಾದ್ಮೇಲೆ ಇದು ಇಲ್ಲೇ ಪ್ಯಾಂಟಿಗ್ ವರ್ಕ್ ಬಂದೈತಿ ಪೂರಾ, ಇದ್ರದ್ದು ಸೇಮ್.
ಮುಂದೆ ಹೇಳ್ರಿ.
ಅಷ್ಟೇ.
ಅಷ್ಟೇ ಮುಗೀತು.
ನೀವು ಇಲ್ಲಿ ಬರೋ
ಗಾರ್ಮೆಂಟ್ ಅಂತ ಇನ್ನೊಂದ್ಸತಿ.
ಡ್ರೆಸ್ ಅಂದೆ.
ಡ್ರೆಸ್ ಹಾಕೊಂಡು ಮ್ಯಾಗಿನ ಅಕ್ಕಿ ಹಾಕೊಂಡು ಕೆಳಗಿನ ಅಕ್ಕಿ ಹಾಕೊಂಡು.
ಹ್ಞೂ, ಸಾಕು ಬಿಡ್ರಿ.